ಬಿಸಿ ಬಿಸಿಯಾದ ಮಂಗಳೂರು ಸೇಮಿಗೆ ಮಾಡುವ ವಿಧಾನ. ಇಲ್ಲಿ ನಾವು ಆನಂದ್ ಅಕ್ಕಿಯನ್ನು ಬಿಸಿ ನೀರಲ್ಲಿ ಒಂದು ಗಂಟೆ ಮುಳುಗಿಸಿಟ್ಟಿದ್ದೇವೆ. ಹಾಗೂ ಈಗ ಮುಳುಗಿಸಿಟ್ಟ ಅಕ್ಕಿಯನ್ನು ಕ ಒಳೆದು ಮಾಡಿ ಕಡೆದು ಈಗ ನಾವು ಇದನ್ನು ಹಬೆಗೆ ಇಡ್ತೇವೆ. ಇದು ಹಬೆಗಿಡುವ ಉದ್ದೇಶ ಗಟ್ಟಿ ಮಾಡಲಿಕ್ಕೆ. ಈಗ ಈ ಈ ಬಟ್ಟೆಯಲ್ಲಿ ಇದಕ್ಕೆ ಸುತ್ತಿದ ಈ ಹಿಟ್ಟನ್ನು ನಾವು ಇಡ್ಲಿ ಮಾಡುವ ಪಾತ್ರೆಯಲ್ಲಿ ನಾವು ತೊಂದರುಕಾರ ಅಂತ ಹೇಳ್ತೇವೆ. ಇದರಲ್ಲಿ ನಾವು ಹಬೆ ಮಾಡಲಿಕ್ಕೆ ಇಡ್ತಾ ಇದ್ದೇವೆ. ಹೀಗೆ ಹಬೆ ಇಟ್ಟು ಹತ್ತು ನಿಮಿಷ ಇಟ್ಟು ಸಣ್ಣ ಸಣ್ಣ ಉಂಡೆ ಮಾಡಿ ವಾಪಸ್ ಇದು ಇದೇ ತೊಂದರುಕಾರದಲ್ಲಿ ಬೇಯಿಸಿ ಅದನ್ನು ನಾವು ಇಲ್ಲಿ ನಾವು ಸೇಮಿಗೆ ಮಾಡಲಿಕ್ಕೆ ಬಯಸ್ತೇವೆ. ನೋಡಿ, ಇಲ್ಲಿಗ ರೆಡಿಯಾಗಿದೆ. ಇದಕ್ಕೆ ನಾವು ತೆಂಗಿನೆಣ್ಣೆ ಹಚ್ತೇವೆ. ತೆಂಗಿನೆಣ್ಣೆ ಹಚ್ಚೋದು ಅಂಟಬಾರದು ಅಂತೇಳಿ ತೆಂಗಿನೆಣ್ಣೆ ಒಳ್ಳೆ ಮಾಡಿ ಹಚ್ಚಿದ ನಂತರ ಇದಕ್ಕೆ ನಾವು ಈ ಉಂಡೆ ಮಾಡಿದ ಹಿಟ್ಟನ್ನು ಹಾಕ್ತಾ ಇದ್ದೇವೆ. ಉಂಡೆ ಮಾಡಿದ ಹಿಟ್ಟನ್ನು ಹಾಕಿ ಇಲ್ಲಿ ನಾವು ಹಾಕಿ ಮೇಲಿಂದ ಇದನ್ನು ಈಗ ಒತ್ತಿದ್ರೆ ಕೆಳಗೆ ನಮಗೆ ಸೇಮಿಗೆ ಅಥವಾ ಶಾವಿಗೆ, ಅಕ್ಕಿಯ ಶಾವಿಗೆ ಬರ್ತದೆ. ಸೊ ಹೀಗೆ ಬಂದ ಶಾವಿಗೆಯನ್ನು ನಾವು ಪಾತ್ರೆಯಲ್ಲಿ ಇಟ್ಟು ತೆಂಗಿನ ಹಾಲಿನೊಟ್ಟಿಗೆ ತಿನ್ಬೋದು ಅಥವಾ ಕೋಳಿಯ ಪದಾರ್ಥ, ತೆಂಗಿನ ಹಾಲು ಹಾಕಿದ ಕೋಳಿಯ ಪದಾರ್ಥದಿಂದ ನಾವು ತಿನ್ಬೋದು. ಬಲು ರುಚಿ. ಇದು ಮಂಗಳೂರಿನ ಶೈಲಿಯ ಸೇಮಿಗೆ ಮಾಡುವ ವಿಧಾನ. ಧನ್ಯವಾದ.